ಆ ಮನ್ವೀತ್ ಮನ್ವೀತ್ ಮಗು ಈಗ ಪ್ರದರ್ಶನವನ್ನ ನೀಡ್ತಾ ಇದೆ.
Good evening, everyone.
Ruthvi
My name is Manvita. Krishnaya Vasudevaya Hare Paramatmane Pranata Krishnaaya Govindaya Namo Namah. Thank you.
ಗಳನ್ನು ತಿಳಿಸ್ತಾ ಸಂಘದ ಎಲ್ಲ ನಿರ್ದೇಶಕರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ.
ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರೀ ತನಯ ಗಜವದನ ಬೇಡುವೆ, ಗೌರೀ ತನಯ ತ್ರಿಜಗವಂದಿತನೆ ಸುಜನರ ಪೋರೆವನೆ, ತ್ರಿಜಗವಂದಿತನೆ ಸುಜನರ ಪೋರೆವನೆ, ಗಜವದನ ಬೇಡುವೆ, ಗೌರೀ ತನಯ ತ್ರಿಜಗವಂದಿತನೆ ಸುಜನರ ಪೋರೆವನೆ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ, ಮೂಷಿಕ ವಾಹನ ಮುನಿಜನ ಪ್ರೇಮ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ. ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೆ ಆದರದಿಂದಲೇ. ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೆ ಆದರದಿಂದಲೇ. ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ನಿರತ ನೆನೆಯುವಂತೆ ವರದಯ ಮಾಡೋ ಗಜವದನ ಬೇಡುವೆ. ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ನಿರತ ನೆನೆಯುವಂತೆ ನೀದಯ ಮಾಡೋ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೆ ಸುಜನರ ತೋರೆವನೇ ಗಜವದನ ಬೇಡುವೆ. ಗಜವದನ ಬೇಡುವೆ, ಗಜವದನ ಬೇಡುವೆ, ಬೇಡುವೆ, ಬೇಡುವೆ.
ಅತ್ಯಂತ ಸುಂದರವಾದಂಥ.
ಸೇವೆಯನ್ನು ಕೊಡು ಹರಿಯೇ ಕೂಗಿದರು ಧ್ವನಿ ಕೇಳಲಿಲ್ಲವೇ ನರ.
ವಿಠಲ ವಿಠಲ ಠಾನ ಒತ್ತಬೇಕು, ಪಾಂಡುರಂಗ ವಿಠಲ. ಇದನ್ನ ಸುಮಾರು ಸಾರಿ ಹೇಳ್ತಿದ್ರೆ ಹಾರ್ಟ್ ಅಟ್ಯಾಕ್ ಬರಲ್ವಂತೆ. ಇದು ನಾನೆಲ್ಲ ಹೇಳ್ತಿರೋದು, ವಿಜ್ಞಾನಿಗಳು ಸೈಂಟಿಸ್ಟ್ಗಳು ಹೇಳಿರುವಂತ ಮಾತು. ವಿಜ್ಞಾನಿಗಳು ಅಂತಂದ್ರೆ ಡಾಕ್ಟರ್ಗಳು. ಅಂದ್ರೆ ನಮ್ಮ ಪ್ರತಿಯೊಂದು ಶ್ಲೋಕಗಳಲ್ಲಿ, ಪ್ರತಿಯೊಂದು ಮಂತ್ರಗಳಲ್ಲಿ, ಪ್ರತಿಯೊಂದು ದೇವರ ನಾಮಗಳಲ್ಲಿ ವಿಶೇಷವಾದಂತಹ ಶಕ್ತಿ ಅಡಕವಾಗಿದೆ. ಅದನ್ನ ನಾವು ಹೇಳೋದ್ರಿಂದ ನಮ್ಮ ದೇಹದ ಒಳಭಾಗದಲ್ಲಿರುವಂತಹ ಎಲ್ಲ ಅಂಗಾಂಗಗಳಿಗೆ ವ್ಯಾಯಾಮ ಸಿಕ್ಕಿ ನಾವು ಆರೋಗ್ಯವಾಗಿರ್ತೀವಿ, ಮತ್ತೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಈ ದೃಷ್ಟಿಯಿಂದ ನಾವು ಹಾಡುಗಳನ್ನ, ಕೀರ್ತನೆಗಳನ್ನ, ಸಹಸ್ರನಾಮಗಳನ್ನ ಹೇಳುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನಮ್ಮ ಅನಸೂಯ ಮೇಡಮ್ನವರು ಮತ್ತು ಅವರ ಸಂಗಡಿಗರು ಸುಮಾರು ಹತ್ತತ್ರ ಒಂದು ಒಂದು ಗಂಟೆ ಕಾಲ ಉತ್ತಮ ಸುಶ್ರಾವ್ಯ ಒಂದು ಇದರಲ್ಲಿ ಧ್ವನಿನಲ್ಲಿ ಬಹಳ ಉತ್ತಮವಾಗಿ ದೇವರ ಗೀತೆಗಳನ್ನ ಹಾಡಿದ್ದಾರೆ. ಇದಕ್ಕೆ ನಾವು ಎಷ್ಟು ಬೆಲೆ ಕಟ್ಟಿದ್ರು ಸಹ ಸಾಲದು. ಮತ್ತೆ ಅವರು ಸುಮಾರು ಒಂದು ಮೂವತ್ನಾಲ್ಕು ಜನ ಬಂದಿದ್ರು. ಅಷ್ಟು ಜನಕ್ಕೂ ನಾವು ಸನ್ಮಾನ ಮಾಡಿದ್ರೆ ಇಲ್ಲಿ ಸಮಯದ ಅಭಾವ ಇದೆ, ಕಾರ್ಯಕ್ರಮಗಳಿದೆ. ಸಾಂಕೇತಿಕವಾಗಿ ಒಬ್ಬರಿಗೆ ನಾವು ಸನ್ಮಾನ ಮಾಡ್ತಿದ್ದೀವಿ, ಅದರ ಮೂಲಕ ಆ ತಂಡದವರೆಲ್ಲರಿಗೂ ಸಹ ಸನ್ಮಾನ ಸೇರುತ್ತೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಸುಮಾ ಮೇಡಮ್ ಅವರು ಅವ್ರನ್ನ ಕರ್ಕೊಂಡ್ ಬನ್ನಿ. ಅನಸೂಯ ಮೇಡಮ್ ಅವ್ರ ಜೊತೆ ಇನ್ಯಾರು ಬನ್ನಿ, ಪರವಾಗಿಲ್ಲ, ಜೊತೆಗೆ ಬನ್ನಿ. ದಯವಿಟ್ಟು ಅನಸೂಯ ಮೇಡಮ್ ಅವರು ಇಲ್ಲಿ ವೇದಿಕೆಯ ಕುಳಿತುಕೊಳ್ಳಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮದ ಒಂದು ಚಿತ್ರಣವನ್ನು ಕೊಡಿಸ್ಲಿಕ್ಕೆ ಶ್ರೀ ಕಬ್ಬಳೆಗೌಡರು ಬಂದಿದ್ದಾರೆ. ಇವರು ಒಂದು ಸಮಾಜ ಸೇವಕರು ಅಂತಲೇ ಹೇಳ್ಬೋದು. ಅವರ ಒಂದು ನಿಷ್ಠೆ, ಅದಕ್ಕೆ ಎಷ್ಟು ಬೆಲೆ ಕಟ್ಟಿದ್ರು ಸಾಧ್ಯ ಇಲ್ಲ. ಕಾರ್ಯಕ್ರಮದ ಸೆರೆ ಹಿಡಿತಿದ್ದಾರೆ ಸರ್, ತಮಗೆ ಸ್ವಾಗತ ಈ ಕಾರ್ಯಕ್ರಮಕ್ಕೆ. ಅದೇ ರೀತಿ ಪುಟ್ಟರಾಮ್ ಅವರು ಛಾಯಾಚಿತ್ರಗಾರರು, ಅವರು ಸಹ ಬಂದವರೇ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಗೆ ಸಹಕಾರ ಕೊಡ್ತಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೇವೆ.
ಕಂಬ ಅಡ್ಡ ಇದೆ, ಈ ಕಡೆ ಚೇರು.
ಇದು ಇದು ಚೂರು.
ಕೈ ಬಿಡಿ, ಆರಾಮ ನಿಂತ್ಕೊಳ್ಳಿ.
ಬುದ್ಧಿ ಗಣೇಶ ಬಾರ ಗಣೇಶ ದೇವಕುಮಾರ ಸಿದ್ಧಿ ಗಣೇಶ ಬುದ್ಧಿ ಗಣೇಶ ಬಾರ ಗಣೇಶ ದೇವಕುಮಾರ ಸಿದ್ಧಿ ಗಣೇಶ ಬುದ್ಧಿ ಗಣೇಶ ವಿದ್ಯಾರ್ಥಿಯ ಸಖ ಹೇ ವಿದ್ಯಾ ಸುಖ ವಿದ್ಯಾರ್ಥಿಯ ಸಖ ಹೇ ವಿದ್ಯಾ ಸುಖ ಬಾರ ವಿನಾಯಕ ಬಾರ ಬಾರ ವಿನಾಯಕ ಬಾರ ಸಿದ್ಧಿ ಗಣೇಶ ಬುದ್ಧಿ ಗಣೇಶ.
ಬಾರ ಗಣೇಶ ದೇವಕುಮಾರ, ಸಿದ್ಧಿ ಗಣೇಶ ಬುದ್ಧಿ ಗಣೇಶ. ಗೌರಿಯ ಹಣೆಯ ಕುಂಕುಮ ಹೊತ್ತಿದ ಇಬಮುಖ ಕಮಲವ ತೋರ. ಗೌರಿಯ ಹಣೆಯ ಕುಂಕುಮ ಹೊತ್ತಿದ ಇಬಮುಖ ಕಮಲವ ತೋರ. ಬ್ರಹ್ಮಾಶ್ಚರ್ಯದ ಸಂಯಮ ಸಂಭ್ರಮ, ಬ್ರಹ್ಮಾಶ್ಚರ್ಯದ ಸಂಯಮ ಸಂಭ್ರಮ, ವಿದ್ಯಾ ತೇಜವತಾರ, ವಿದ್ಯಾ ತೇಜವತಾರ. ಸಿದ್ಧಿ ಗಣೇಶ ಬುದ್ಧಿ ಗಣೇಶ ಬಾರ ಗಣೇಶ ದೇವಕುಮಾರ, ಸಿದ್ಧಿ ಗಣೇಶ ಬುದ್ಧಿ ಗಣೇಶ. ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ. ದಾಸನ ಮಾಡಿಕೋ ಎನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ.
ಮಧ್ಯಾಹ್ನದಿಂದ ಇದೆಯಾ? ಮಧ್ಯಾಹ್ನದಿಂದ
ದುರ್ಬುದ್ಧಿಗಳನ್ನೆಲ್ಲ ಬಿಡಿಸು, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೋಡಿಸು. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸು, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೋಡಿಸು. ಚರಣ ಸೇವೆ ಎನಗೆ ಕೊಡಿಸು, ಚರಣ ಸೇವೆ ಎನಗೆ ತೋಡಿಸು. ಅಭಯ ಕರಪುಷ್ಪವೆನ್ನ ಶಿರದಲ್ಲಿ ಮೂಡಿಸೋ, ಕರಪುಷ್ಪವೆನ್ನ ಶಿರದಲ್ಲಿ ಮೂಡಿಸೋ. ದಾಸನ ಮಾಡಿಕೋ ಎನ್ನ ಸ್ವಾಮಿ, ಸಾಸಿರ ನಾಮದ ವೆಂಕಟರಮಣ.
ಮಾಡಿಕೋ ಎನ್ನ. ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾ ಅಡಿಗೆರಗುವೆನಯ್ಯ ಅನುದಿನ ಪಾಡಿ. ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ, ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ. ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ, ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ, ದಾಸನ ಮಾಡಿಕೋ ಎನ್ನ ಸ್ವಾಮಿ. ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ.
ಒಳಗಡೆ ಆಗ್ತಾ ಇದೆ ಸರ್, ಇಲ್ಲ ಹಾಕ್ಬಿಟ್ಟವ್ರೆ. ಒಳಗಡೆ ಆಗ್ತಾ ಇದೆ ಸ್ಟೇಜ್ನ.
ಮೊರೆ ಹೊಕ್ಕವರ ಕಾವ ಬೀರುವುದು ಎನ್ನ, ಮರೆಗದೆ ರಕ್ಷಣೆ ಮಾಡಯ್ಯ ಪೊರೆದು. ಮೊರೆ ಹೊಕ್ಕವರ ಕಾವ ಬೀರುವುದು ಎನ್ನ, ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು. ದುರಿತಗಳೆಲ್ಲವ ತರಿದು, ದುರಿತಗಳೆಲ್ಲವ ತರಿದು, ವಿಠಲ ವಿಠಲ ವಿಠಲ, ದುರಿತಗಳೆಲ್ಲವ ತರಿದು, ಸಿರಿ ಪುರಂದರ ವಿಠಲ ಎನ್ನನು ಪೊರೆದು. ದುರಿತಗಳೆಲ್ಲವ ತರಿದು, ಸಿರಿ ಪುರಂದರ ವಿಠಲ ಎನ್ನನು ಪೊರೆದು, ದಾಸನ ಮಾಡಿಕೋ ಎನ್ನ ಸ್ವಾಮಿ. ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಗೋವಿಂದ ಪುರಾಣ ಪುರುಷ ಪುಣ್ಯ ಶ್ಲೋಕ ರಾಧೆ ಗೋವಿಂದ ಬೃಂದಾವನ ಚಂದ ಅನಾಥನಾದ ದೀನ ಬಂಧು ರಾಧೆ ಗೋವಿಂದ.
ನಳಿನಾಥ ಪಾಂಡುರಂಗ ರಾಧೆ ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ. ಜಯ ಜಯ ವಿಠಲ ಜಯ ಹರಿ ವಿಠಲ ರಾಧೆ ಗೋವಿಂದ ಬೃಂದಾವನ ಚಂದ ಅನಾಥನಾಥ ದೀನ ಬಂಧು ರಾಧೆ ಗೋವಿಂದ ರಾಧೆ ಗೋವಿಂದ ರಾಧೆ ಗೋವಿಂದ.
ಕಣ್ಣು ಕಾಣಲ್ಲ, ಆದ್ರೆ ಯಾವುದೇ ಒಂದು ಸಾಧನೆಗೆ ಒಂದು ಅಂಗವೈಕಲ್ಯ ಅಂಗವೈಫಲ್ಯ ಅಡ್ಡಿ ಇಲ್ಲ ಅನ್ನುವಂಥದ್ದನ್ನ ಸಾಬೀತುಪಡಿಸಿದ್ದಾರೆ. ಬಹಳ ಸುಶ್ರಾವ್ಯ ಒಂದು ಕಂಠದಿಂದ ದೇವರ ನಾಮಗಳನ್ನ ಹಾಡಿದ್ದಾರೆ. ಅವರ ಜೊತೆಗೆ ಅವರ ಸಂಗಡಿಗರು ಸಹ ಅವರು ಆಡಿದ್ದಾರೆ. ಆಡದಂತವ್ರು ಅವ್ರಿಗೂ ಸಹ ಅಂಗವೈಕಲ್ಯ ಇದೆ. ಅದನ್ನ ಪ್ರಾಧಾನ್ಯವಾಗಿ ಇಟ್ಕೊಳ್ಳದೆ ಸಾಧನೆಯನ್ನ ಮಾಡ್ತಿದಾರಲ್ಲ, ಅದು ತುಂಬಾ ಒಂದು ಸಂತೋಷಕರವಾದಂತಹ ಸಂಗತಿ. ಯಾವುದೇ ಒಂದು ವಿದ್ಯೆಗೆ ವಿದ್ಯೆಯನ್ನು ಕಲೀಲಿಕ್ಕೆ ಅಂಗವೈಫಲ್ಯ ಆಗ್ಲಿ ಬೇರೆ ಬಾಧಕಗಳಾಗ್ಲಿ ಯಾವುದು ಸಹ ಅಡ್ಡಿಯಾಗೋದಿಲ್ಲ. ಸಾಧನೆ ಮಾಡಿದ್ರೆ ಎಲ್ಲವೂ ಸಾಧ್ಯ. ಸಾಧನೆ ಅನ್ನುವಂಥದ್ದು ಇದೊಂದು ಪುಗುಸೆಟ್ಟೆ ಪುನಗಲ್ಲ, ಸಾಧನೆ ಅನ್ನುವಂಥದ್ದು ಪುಗುಸೆಟ್ಟೆ ಪುನಗಲ್ಲ, ಆ ಸಾಧಕನ ಅದು ಸ್ವತ್ತು. ಹಾಗಾಗಿ ಸಾಧಕ ಸಾಧನೆಯನ್ನ ಮಾಡ್ತಾ ಹೋದ್ರೆ ಏನೆಲ್ಲವನ್ನೂ ಸಾಧಿಸಬಹುದು ಅನ್ನೋಂಥದ್ದನ್ನ ಸೌಮ್ಯ ಅವರು ಮತ್ತೆ ಅವರ ಸಂಗಡಿಗರು ಮಾಡ್ತಾ ತೋರಿಸಿದ್ದಾರೆ. ಎಲ್ಲರ ಪರವಾಗಿ ಈಗ ಸೌಮ್ಯವರೊಬ್ಬರಿಗೆ ನಾವೀಗ ಸನ್ಮಾನ ಮಾಡ್ತೀವಿ. ಅದರ ನಂತರ ಭರತನಾಟ್ಯ ಕಾರ್ಯಕ್ರಮ.
ಇಬ್ರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಬನ್ನಿ ಸರ್, ಬನ್ನಿ.
ಬಂದ್ಬಿಡಿ, ಬೇಗ ಬನ್ನಿ, ಬೇಗ ಬನ್ನಿ. ನೀವಿಬ್ರು ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡ್ರಮ್ಮ. ಮಾತೇರಿ ನೋಡಿ, ಕವರ್ ಆಗುತ್ತಾ?
ಆನಂದನರ್ತನ ಗಣಪತಿಂ ಭಾವಯೇ. ಆನಂದನರ್ತನ ಗಣಪತಿಂ ಭಾವಯೇ.